ಆರಂಭವಾಗುತ್ತೆ. ಫ್ಯಾಟು, ಪ್ರೋಟೀನ್ಸು, ಕಾರ್ಬೋಹೈಡ್ರೇಟ್ಸ್. ಎಲ್ಲಿ ಪ್ರೋಟೀನ್ಸ್ ಪರ್ಟಿಕ್ಯುಲರ್ಲಿ ಈ ದ್ವಿದಳ ಧಾನ್ಯಗಳು, ಮೊಟ್ಟೆ, ಇದರೆಲ್ಲ ಪ್ರೋಟೀನ್ಸ್ ಇರುತ್ತಲ್ಲ, ಅದು ಜೀರ್ಣವಾದಾಗ ಅದರ ಎಂಡ್ ಪ್ರಾಡಕ್ಟೇ ಗ್ಯಾಸು. ಅದಕ್ಕೆ ನೋಡಿ, ಅವರೆಕಾಳು ಸೀಸನ್ನಲ್ಲಿ ತುಂಬ ಜನ ಡರ್ರಮ್ ಬುರ್ರಮ್ ಅಂತ ಹಳ್ಳಿ ಕಡೆ ತಮಾಷೆ ಮಾಡ್ತಾರೆ, Gas ಉತ್ಪತ್ತಿ ಆಗುತ್ತೆ ಅಂತ. ಸೊ ಎಲ್ಲಿ ಪ್ರೋಟೀನ್ಸ್ ಜಾಸ್ತಿ ಡೈಜೆಸ್ಟ್ ಆಗುತ್ತಲ್ಲ, Gas ಉತ್ಪತ್ತಿ ಆಗುತ್ತೆ. ಕೊನೆ ಈ Gas ಎಲ್ಲೂ ಹೋಗಬೇಕು, ಅದು ಕೆಳಗಡೆನೇ ಬರಬೇಕು, ಯೂಶ್ವಲಿ ವಾಪಸ್ ಬರಲ್ಲ. ಆ ಗ್ಯಾಸು ಸಣ್ಣ ಕರಳಿನಲ್ಲಿ ಹೋಗ್ತಾ ಹೋಗ್ತಾ ದೊಡ್ಡ ಕರಳಿಗೆ ಹೋಗುತ್ತೆ. ದೊಡ್ಡ ಕರಳಿಗೆ ಒಂದು ಕೆಪಾಸಿಟಿ ಏನಂದರೆ ನೀರನ್ನು ಹೀರ್ಕೊಳ್ಳೋ ಶಕ್ತಿ ಇದೆ, ಆದರೆ ಗ್ಯಾಸನ್ನು ಮುಂದಕ್ಕೆ ಕಳಿಸ್ತಾ ಹೋಗುತ್ತೆ. ಅದು ಲಾಸ್ಟಿಗೆ ಬಂದು ನೀವು ಮೋಷನ್ ಮಾಡ್ತೀರಲ್ಲ, ಆ ಗುದದ್ವಾರದ ಮುಖಾಂತರ ಹೊರಗೆ ಬರೋದು, ಅದನ್ನು Gas ಪಾಸ್ ಮಾಡೋದು ಅಂತಾರೆ. ಕನ್ನಡದಲ್ಲಿ ಆ ಭಾಷೆ ಹೇಳಲಿಕ್ಕೆ ಭಾಳ ಜನ ನಾಚಿಕೋತಾರೆ, ಅದು ಒಂಥರ ಅಸಹ್ಯ ಅನ್ಕೋತಾರೆ, ಊಸು ಬಿಡೋದು ಅಂತಾರೆ ಕನ್ನಡದಲ್ಲಿ. ಇದನ್ನು ಯಾರು ನಾಚಿಕೊಳ್ಳೋ ಅಂಥದ್ದಲ್ಲ, ಇದೊಂದು ಫಿಸಿಯಲಾಜಿಕಲ್ ಪ್ರೋಸೆಸ್ಸು. ಸೊ ಇದನ್ನು ತುಂಬ ಜನ ನಮಗೆ ತುಂಬ Gas ಟ್ರಬಲ್ ಡಾಕ್ಟ್ರೆ, ತುಂಬ ವಾಸನೆ, ನಾವು ಪಬ್ಲಿಕ್ನೊಳಗೆ ಇರೋಕ್ಕಾಗಲ್ಲ. ನಿಮ್ಗೊಂದು ಮಾತು ಹೇಳ್ತೀನಿ, ಇದೊಂದು ಸಾಮಾಜಿಕ ತೊಂದರೆ, ವೈದ್ಯಕೀಯ ತೊಂದರೆ ಅಲ್ಲ. It is not a medical problem, it's a social problem. ಒಬ್ಬ ಮನುಷ್ಯ ಎಷ್ಟು Gas ಪಾಸ್ ಮಾಡ್ಬೋದು ನಾರ್ಮಲಿ? 20 ml 2 ಲೀಟ್ರ್ವರೆಗೂ ಒಬ್ಬ ಮನುಷ್ಯ 24 ಗಂಟೆಯಲ್ಲಿ Gas ಪಾಸ್ ಮಾಡ್ಬೋದು. ನಮ್ಮ ವೈಜ್ಞಾನಿಕ ಪ್ರಕಾರ ಅದು ನಾರ್ಮಲ್ಲು. 15ರಿಂದ 20 ಸಾರಿ ಒಬ್ಬ ಮನುಷ್ಯ ಊಸಬಹುದು. ಬಟ್ ಅದೇನಾಗುತ್ತೆ, ಅನ್ಫಾರ್ಚುನೇಟ್ಲಿ it is A ಸಾಮಾಜಿಕ ಪ್ರಾಬ್ಲಮ್. ಈ ವಾಸನೆಗೆ ಬಂದಾಗೆ ನಿಮ್ಗೆ ಹೇಳ್ತೀನಿ, ಯಾವಾಗಲೂ ಕೂಡ ಈ Gas ಪಾಸ್ ಮಾಡಿದಾಗೆ 99% ಅದರೊಳಗೆ ನೈಟ್ರೋಜನ್ ಇರುತ್ತೆ, ಅದಕ್ಕೆ ವಾಸನೆ ಇರಲ್ಲ. ಬರೀ 0.1% ಇಂಡೋಲ್ ಆ್ಯಂಡ್ ಸ್ಕೆಟೋಲ್ ಅಂತ ಇರುತ್ತೆ, ಅದಕ್ಕೆ ವಾಸನೆ ಇರುತ್ತೆ. ಕೊಳೆತ ಮೊಟ್ಟೆಯ ವಾಸನೆ ಯೂಶ್ವಲಿ ಆ ಥರ ಇರುತ್ತೆ. ಸೊ ಭಾಳ ಜನ ನಮಗೆ ಕೇಳೋದು Gas ಎರಡು ಶಬ್ದ ಮಾಡೋದು ಒಂದು, ವಾಸನೆ ಒಂದು. ಈ ವಾಸನೆ ಶಬ್ದ ಇಲ್ಲದೆ ಹೋದಾಗೆ ಇವ್ರಿಗೊಂಥರ ಮುಜುಗರ ಆಗಲ್ಲ, ಯಾರೋ ಬಿಟ್ಟಿದ್ದಾರೆ ಅನ್ಕೋತಾರೆ ಒಂದು ಬಸ್ನಲ್ಲಿ ಹೋಗೋ ಫಂಕ್ಷನ್ನಲ್ಲಿದ್ದಾಗೆ. ಬಟ್ ಅನ್ಫಾರ್ಚುನೇಟ್ಲಿ ಆ ಸ್ಮೆಲ್ ಕಡಿಮೆ ಮಾಡಬೇಕು ಅಂದರೆ ನಾವು ನಿಮಗೆ ಭಾಳ ಸರಳವಾಗಿ ಇನ್ಸ್ಟ್ರಕ್ಷನ್ಸ್ ಕೊಡ್ತೀವಿ. ನೀರು ಜಾಸ್ತಿ ಕುಡೀರಿ, ಸೊಪ್ಪು ತರಕಾರಿ ಜಾಸ್ತಿ ತಿನ್ನಿ, ಮೊಟ್ಟೆ ಕಾಳು ಕಡಿಯನ್ನು ಕಡಿಮೆ ಮಾಡಿ ಅಂತ ಹೇಳ್ತೀವಿ. ಗ್ಯಾಸೇ ಕಡಿಮೆ ಆಗಬೇಕು ಅಂದರೆ ಅದಕ್ಕೂ ಕೂಡ ನಮ್ಮಲ್ಲಿ ಮೆಡಿಸಿನ್ಸ್ ಇದೆ. ಸೊ Gas ಕಡಿಮೆ ಮಾಡುವಂಥದ್ದು. ಬಟ್ ಎಲ್ಲೋ ಒಂದು ಕಡೆ ಆ Gas ಟ್ರಬಲ್ ಬೇರೆ.